Hello everyone, welcome back to my YouTube channel. ಇವತ್ತಿನ ಅಪ್ಡೇಟ್ ಬಂದು ನಾನು ಕನ್ಸೋಲ್ಡೇಟ್ ಮಾರ್ಕ್ಶೀಟ್ನ ಹಾಗೆ ನಿಮ್ಮ ITIನ ಆನ್ಸರ್ ಶೀಟ್ನ ಹೇಗೆ ಡೌನ್ಲೋಡ್ ಮಾಡೋದು ಅಂತ ಹೇಳ್ಕೊಡ್ತಾ ಹೋಗ್ತೀನಿ ಸ್ಟೆಪ್ ಬೈ ಸ್ಟೆಪ್. ಯಾವುದೇ ಕಾರಣಕ್ಕೂ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ. ಮೊದಲಿಗೆ ನೀವು ಕ್ರೋಮ್ ಓಪನ್ ಮಾಡಿಬಿಟ್ಟು ಸ್ಕಿಲ್ ಇಂಡಿಯಾ ಅಂತ ಸರ್ಚ್ ಮಾಡಿ. ನಂತರದಲ್ಲಿ ಈ ರೀತಿ ಮೆನು ಓಪನ್ ಆಗುತ್ತೆ. ಫಸ್ಟ್ ಒನ್ನ ಕ್ಲಿಕ್ ಮಾಡಿ, ಸ್ಕಿಲ್ ಇಂಡಿಯಾ ಡಿಜಿಟಲ್ ಹಬ್ ಅಂತ ಸೆಲೆಕ್ಟ್ ಮಾಡಿದ ಮೇಲೆ ಈ ರೀತಿ ಮೆನು ಓಪನ್ ಆಗುತ್ತೆ. ನಿಮಗೆ ಆಲ್ರೆಡಿ ರಿಸಲ್ಟ್ ಹೇಗೆ ನೋಡೋದು ಅಂತ ಗೊತ್ತಿರುತ್ತಲ್ಲ, ಅದೇ ಪ್ರೊಸೀಜರ್ನ ಫಾಲೋ ಅಪ್ ಮಾಡಿ. ನೆಕ್ಸ್ಟ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ITI result ಅಂತ ಬರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮ್ಮ ರಿಜಿಸ್ಟರ್ ನಂಬರ್ನ ಹಾಕಿ. ರಿಜಿಸ್ಟರ್ ನಂಬರ್ ಆಲ್ರೆಡಿ ನಿಮಗೆ ಗೊತ್ತಿರುತ್ತಲ್ಲ, ಮಾರ್ಕ್ಶೀಟ್ ಡೌನ್ಲೋಡ್ ಮಾಡಿರ್ತಿಲ್ಲ, ಅದೇ ರೀತಿಯೇ ನಿಮ್ಮ ರಿಜಿಸ್ಟರ್ ನಂಬರ್ನ ಹಾಕಿ ಕರೆಕ್ಟಾಗಿ. ಕೆಳಗಡೆ ಬಂದು ನಿಮ್ಮ ಡೇಟ್ ಆಫ್ ಬರ್ತ್ನ ಹಾಕಿ. ಕಾಲೇಜಲ್ಲಿ ಎದನ್ನು ಕೊಟ್ಟಿರ್ತಿರಲ್ಲ ಅದೇ ಥರನಾದ ಡೇಟ್ ಆಫ್ ಬರ್ತ್ನ ಇಲ್ಲಿ ನೀವು ಹಾಕಬೇಕಾಗುತ್ತೆ. ಇದೇ ಥರನಾದ ITIನ ಇನ್ನಷ್ಟು ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಪ್ಪದೇ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ, ಅವರು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ ಮಾರ್ಕ್ಶೀಟ್ ಆಗಲಿ ಮತ್ತು ಸರ್ಟಿಫಿಕೇಟ್ನ. ಮೇಲ್ಗಡೆ ಕಾಣ್ತಾ ಇದೆಯಲ್ಲ, ನಿಮ್ಮ ರಿಜಿಸ್ಟರ್ ಮತ್ತು ಡೇಟ್ ಆಫ್ ಬರ್ತ್ನ ಎಂಟ್ರಿ ಮಾಡೋದಾದಮೇಲೆ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಮೂರು ಆಪ್ಷನ್ ಸಿಗುತ್ತೆ. ಯಾವ ರೀತಿ ಅಂತ ನೋಡೋದಾದರೆ ಈ ಕಡೆ ಟಾಪಲ್ಲಿ ಕಾಣ್ತಾ ಇದೆಯಲ್ಲ, ರೈಟ್ ಸೈಡಲ್ಲಿ ಡ್ಯಾಶ್ಬೋರ್ಡ್ ಮತ್ತು ಟ್ರೈನಿ ಡೀಟೇಲ್ಸ್ ಮತ್ತು ವ್ಯೂ ರಿಸಲ್ಟ್ ಅಂತ. ನಾನಿವಾಗ ಟ್ರೈನಿ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ಅಲ್ಲಿ ನೀವು ನೋಡ್ಬೋದು, ಕೊನೆಗೆ ಎಂಡ್ ಆ್ಯಕ್ಷನ್ ಅಂತ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ಕನ್ಸಾಲಿಡೇಟ್ ಮಾರ್ಕಸ್ ಕಾರ್ಡ್ ಅಂತ ಬರ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಕನ್ಸಾಲಿಡೇಟೆಡ್ ಮಾರ್ಕ್ಸ್ ಕಾರ್ಡ್ ಅಂತಂದರೆ ನಿಮ್ಮ ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ ಎರಡರದ್ದು ಮಾರ್ಕ್ಸ್ ಕಾರ್ಡ್ ಎವರೇಜ್ ತೆಗೆದು ನಿಮ್ಮ ಮಾರ್ಕ್ಸ್ಗಳನ್ನು ಎಂಟ್ರಿ ಆಗಿರುತ್ತೆ. ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ ಎರಡೂ ಮಾರ್ಕ್ಸ್ ಶೀಟ್ ಒಂದರಲ್ಲೇ ಇರುತ್ತೆ. ಇದನ್ನು ಒಂದು ಡೌನ್ಲೋಡ್ ಮಾಡ್ಕೊಂಡ್ರೆ ಸಾಕು. ನೀವು ನಾಳೆಗಡೆ ಯಾವುದಾದ್ರೂ ಗೌರ್ಮೆಂಟ್ ಜಾಬು ಅಥವಾ ಪ್ರೈವೇಟ್ ಜಾಬು ಅಪ್ಲೈ ಮಾಡಿದಾಗ ನಿಮಗೆ ಕೊಡೋಕ್ಕೆ ಈಸಿ ಆಗುತ್ತೆ ಮಾರ್ಕ್ಶೀಟ್ನ. ಇದನ್ನು ಸೆಕೆಂಡ್ ಇಯರ್ ಪಾಸ್ ಆದವರು ಖಂಡಿತ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಅದನ್ನು ಕ್ಲೋಸ್ ಮಾಡಿದ ನಂತರ ನಾನು ಮತ್ತೆ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕೆಲವೊಂದಿಷ್ಟು ಜನಕ್ಕೆ ಸರ್ಟಿಫಿಕೇಟ್ ಕೂಡ ಹೇಗೆ ಡೌನ್ಲೋಡ್ ಮಾಡುವಂತ ಗೊತ್ತಿಲ್ಲ. ಅದ್ರ ಮೇಲ್ಗಡೆನೇ ಆ್ಯಕ್ಷನ್ ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಕೂಡ ನಿಮಗೆ ಸರ್ಟಿಫಿಕೇಟ್ ದೊರೆಯುತ್ತೆ. ಅದನ್ನು ಕೂಡ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ಅದನ್ನು ಕ್ಲೋಸ್ ಮಾಡಿದ ತಕ್ಷಣ ನಾನು ವ್ಯೂ ರಿಸಲ್ಟ್ ಮೇಲೆ ಚೆಕ್ ಮಾಡ್ತೀನಿ. ಯಾಕಂದರೆ ನಾನು ಇವತ್ತು ತಿಳಿಸ್ಕೊಡೋಕೆ ಬಂದಿರೋದೇ ನೀವು ಯಾವ ಆಪ್ಷನ್ಗಳನ್ನು ತಪ್ಪು ಹಾಕಿದ್ದೀರಿ ನಿಮ್ಮ ಫೈನಲ್ ಎಕ್ಸಾಮ್ನಲ್ಲಿ ಅಂತ ತೋರ್ಸೋಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇರೋದು. ನಿಮಗೆ ಡೌಟ್ ಇರುತ್ತೆ, ನಾನು ಕರೆಕ್ಟ್ ಆನ್ಸರ್ ಹಾಕಿದ್ದೆ ಬಟ್ ತಪ್ಪಾಗಿ ನನ್ನ ಮಾರ್ಕ್ಸ್ ಕಮ್ಮಿ ಬಂದಿದೆ ಅನ್ನೋರು ನಿಮ್ಮ ಆನ್ಸರ್ಗಳನ್ನು ನೀವು ಕ್ರಾಸ್ ವೆರಿಫೈ ಮಾಡೋಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನನಗೆ ಸುಮಾರು ಕಡೆಯಿಂದ ಕೇಳ್ತಾ ಇದ್ರು, ಸರ್ ನಾನು ಆನ್ಸರ್ ಕರೆಕ್ಟ್ ಹಾಕಿದ್ದೀನಿ ಬಟ್ ನಂಗೆ ಕಡಿಮೆ ಮಾರ್ಕ್ಸ್ ಬಂದಿದೆ ಅಂತ. ನೀವು ಒಂದ್ಸರಿ ಚೆಕ್ ಮಾಡಿ ಮತ್ತು ನಿಮ್ಮ ಶಿಕ್ಷಕರಿಗೊಂದಿಗೂ ನೀವು ಡಿಸ್ಕಷನ್ನ ಮಾಡಿ.
ಮೇಲ್ಗಡೆ ಕಾಣ್ತಾ ಇರೋದು ಮಾರ್ಕ್ಸು, ನೀವು ಪ್ರಾಕ್ಟಿಕಲ್ ಮತ್ತು ಥಿಯರಿಗಳಲ್ಲಿ ಎಷ್ಟೆಲ್ಲ ತೊಗೊಂಡ್ಕೊಂಡಿದ್ದೀರಿ ಅಂತ. ಮ್ಯಾಕ್ಸಿಮಮ್ ಮತ್ತು ಮಿನಿಮಮ್ ಮಾರ್ಕ್ಸ್ ಕೂಡ ಎಂಟ್ರಿ ಆಗಿದೆ. ನೀವು ಒಂದ್ಸರಿ ಇನ್ನೊಂದ್ಸರಿ ರಿಸಲ್ಟ್ ನೋಡದೇ ಇರೋರು ಕೂಡ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇನ್ನೂ ಕೆಲವು ಜನಕ್ಕೆ ಜಾಬ್ ಸಿಕ್ಕಿಲ್ಲ, ಅಂಥವ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇನ್ನೂ ಹೆಚ್ಚು ಹೆಚ್ಚು ಜಾಬ್ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ, ನಿಮ್ಮ ಆನ್ಸರ್ ಶೀಟ್ ನೋಡಿದ ತಕ್ಷಣ ನಾನು ಯಾವ್ದು ಆನ್ಸರ್ನ ತಪ್ಪು ಹಾಕಿದ್ದೀನಿ, ಯಾವ್ದನ್ನ ತಪ್ಪನ್ನ ತಿದ್ಕೋಬೇಕು ಅಂತ. ಫಸ್ಟ್ ಇಯರ್ ಇವಾಗ ಪಾಸ್ ಆಗಿದ್ರಲ್ಲ ಅವರೆಲ್ಲ ಸೆಕೆಂಡ್ ಇಯರ್ ಬರೆಯುವಾಗ ನಿಮ್ಮ ತಪ್ಪುಗಳನ್ನು ನೀವು ತಿದ್ಕೊಂಡು ಹೋಗಿ. ನೀವು ಎಲ್ಲಿ ರಿಸಲ್ಟ್ ಚೆಕ್ ಮಾಡಿದ್ರಲ್ಲ ಅಲ್ಲೇ ಟಾಪ್ ಬಾಟಮಲ್ಲಿ ವ್ಯೂ ಆನ್ಸರ್ ಶೀಟ್ ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಇದರಲ್ಲಿ ನೀವು ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ ಎರಡರದ್ದು ಕೂಡ ಆನ್ಸರ್ ಶೀಟ್ನ ನೀವು ನೋಡ್ಬೋದು. ಫಸ್ಟ್ ಇಯರ್ ಇವಾಗ ಪಾಸ್ ಆಗಿದ್ರಲ್ಲ ಅವ್ರಿಗೆ ಫಸ್ಟ್ ಇಯರ್ದು ಮಾತ್ರ ಕಾಣಿಸುತ್ತೆ. ಇನ್ನು ಸೆಕೆಂಡ್ ಇಯರ್ ಪಾಸ್ ಆದವರಿಗೆ ಫಸ್ಟ್ ಮತ್ತು ಸೆಕೆಂಡ್ ಇಯರ್ ಎರಡರದ್ದು ನೀವು ಆನ್ಸರ್ ಶೀಟ್ಗಳನ್ನ ಇಲ್ಲಿ ದೊರೆಯುತ್ತದೆ. ನೀವು ಲಾಸ್ಟ್ ಟೈಮ್ MIS ಅಲ್ಲಿ ರಿಸಲ್ಟ್ನ ಚೆಕ್ ಮಾಡ್ತಿದ್ರಿ, ಆನ್ಸರ್ ಶೀಟ್ನ ವ್ಯೂ ಮಾಡ್ತಿದ್ರಲ್ಲ, ಈ ರೀತಿ ಇನ್ನೂ ಸಿಂಪಲ್ ಆಗಿದೆ. ನೀವು ಇದರಲ್ಲಿ ಸ್ಕಿಲ್ ಇಂಡಿಯಾದಲ್ಲೇ ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ದು ಆನ್ಸರ್ ಶೀಟ್ಗಳನ್ನ ನೋಡ್ಬೋದು. ನಾನಿಲ್ಲಿ ಫಸ್ಟ್ ಇಯರ್ ನೋಡೋಕ್ಕೋಸ್ಕರ ಫಸ್ಟ್ ಇಯರ್ ಮೇಲೆ ಕ್ಲಿಕ್ ಮಾಡಿ ಫಸ್ಟ್ ಇಯರ್ ಆನ್ಸರ್ ಶೀಟ್ನ ನೋಡ್ತಾ ಇದ್ದೀನಿ. ಇಲ್ಲಿ ಒನ್ ಬೈ ಒನ್ ಚೆಕ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇದನ್ನು ಕ್ಲೋಸ್ ಮಾಡಿ ಸೆಕೆಂಡ್ ಇಯರ್ ನೋಡಬೇಕಂತ ಕಾಯ್ತಾ ಇದ್ದೀನಿ. ಸೆಕೆಂಡ್ ಇಯರಲ್ಲಿ ನೀವು ಯಾವತ್ತು ಎಕ್ಸಾಮ್ ಬರ್ದಿದ್ದೀರಿ, ಯಾವ ಟೈಮ್ಗೆ ಎಕ್ಸಾಮ್ಗೆ ಹೋಗಿದ್ದೀರಿ ಅನ್ನೋದು ಕೂಡ ಮೆನ್ಷನ್ ಆಗಿರುತ್ತೆ. ಮತ್ತು ಯಾವ ಕಾಲೇಜಲ್ಲಿ ನೀವು ಎಕ್ಸಾಮ್ನ ಪಾಸ್ ಆಗಿದ್ದೀರಿ ಅನ್ನೋದು ಕೂಡ ಇರುತ್ತೆ. ಮತ್ತು ಕಾಲೇಜ್ ಅಡ್ರೆಸ್ ಕೂಡ ಇರುತ್ತೆ. ಇಲ್ಲಿ ವ್ಯೂ ಆನ್ಸರ್ ಶೀಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಆನ್ಸರ್ ಶೀಟ್ ಓಪನ್ ಆಗುತ್ತೆ. ನಾನು ಇಲ್ಲಿ ಒನ್ ಬೈ ಒನ್ ಚೆಕ್ ಮಾಡ್ತಾ ಹೋಗ್ತಾ ಇದ್ದೀನಿ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಆನ್ಸರ್ಸು ಕರೆಕ್ಟ್ ಇದ್ದಾವೆ. ಗ್ರೀನ್ ಬಂದು ಚೂಸ್ ಆಪ್ಷನ್ ಮತ್ತು ಕರೆಕ್ಟ್ ಆಪ್ಷನ್ ಅಂತ ಎರಡೂ ಕೂಡ ಇದ್ದರೆ ಅದು ರೈಟ್ ಆನ್ಸರ್. ಈ ರೀತಿಯಾಗಿ ನೀವು ನಿಮ್ಮ ಆನ್ಸರ್ ಶೀಟ್ಗಳನ್ನ ಕ್ರಾಸ್ ವೆರಿಫೈ ಮಾಡ್ಕೋಬೋದು. ಇನ್ ಕೇಸ್ ಏನಾದರೂ ತಪ್ಪಿದ್ದಲ್ಲಿ ನೀವು ಸೆಕೆಂಡ್ ಇಯರ್ ಬಂದಾಗ ಅದನ್ನು ಕರೆಕ್ಟ್ ಮಾಡ್ಕೊಳ್ಳಿ. ಇನ್ನು ಸೆಕೆಂಡ್ ಇಯರ್ ಇದ್ದವರು ಜಾಬ್ನ ಸರ್ಚ್ ಮಾಡ್ತಾ ಇರ್ತೀರಿ, ಅಂಥವ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಾನು ಹೇಳ್ತಾ ಇರ್ತೀನಲ್ಲ, ಆ ಜಾಬ್ಗೆಲ್ಲ ಅಪ್ಲೈ ಮಾಡಿ. ಖಂಡಿತ ಒಂದಲ್ದ ಒಂದು ದಿನ ನಿಮಗೆ ಜಾಬ್ ಸಿಕ್ಕೇ ಸಿಗುತ್ತೆ. ಕೆಲವು ಜನ ಕೇಳ್ತಾ ಇದ್ರಿ, ನಾವು ಸೆಕೆಂಡ್ ಇಯರ್ ಮುಗಿದಿದೆ, ಅಪ್ರೆಂಟಿಸ್ಶಿಪ್ ಮಾಡಲಿಲ್ಲ ಅಂದರೆ ನಡೀತದ ಸರ್ ಅಂತ. ಖಂಡಿತವಾಗಿಯೂ ಆ ತಪ್ಪನ್ನ ಮಾಡೋಕ್ಕೋಬೇಡಿ. ಯಾಕಂದರೆ ಬಿಫೋರ್ 24 ಇಯರ್ಸ್, ನಿಮಗೆ 24 ವಯಸ್ಸು ಮುಗಿಯೋದ್ರೊಳಗಡೆ ನೀವು ಒನ್ ಇಯರ್ ಅಪ್ರೆಂಟಿಸ್ಶಿಪ್ನ ಕಂಪ್ಲೀಟ್ ಮಾಡ್ಕೊಳ್ಳೇಬೇಕು. ಇದೇ ಥರನಾದ ಇನ್ನೂ ಹೆಚ್ಚು ಹೆಚ್ಚು ITI ಜಾಬ್ಸ್ಗಾಗಲಿ ಅಥವಾ ITIನ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Thank you.